ಮಾಡಿಸ್ಬಿಟ್ಟು ಈಗ ತೊಂದರೆ ಆಯ್ತದೆ ಸರ್.
ಹ್ಞೂ ಹ್ಞೂ
ಅದಕ್ಕೋಸ್ಕರ ನಮಗೆ ರೀಫಂಡ್ ಕೊಡಿ ಅಂತ ಕೇಳ್ಕೊಂಡು.
ಯಾರು ಕೇಳಿದ್ರಿ ನೀವು?
ನಾವು ಅಲ್ಲಿ ಮ್ಯಾನೇಜ್ಮೆಂಟ್ ಅವರು ಅಲ್ಲ ಒಬ್ಬರು ಅನೂಪ್ ಅಂತ ಅವ್ರೆ,
ಓಕೆ.
ಅವ್ರ ಮ್ಯಾನೇಜ್ಮೆಂಟ್ ಕೇಳ್ಕೊಂಡೆ.
ಈಗ ನೀವು ಹಾಂ ಹಾಂ
ಕೇಳ್ಕೊಂಡ್ಮೇಲೆ ಅವರು ಆಯಿತು ರೀಫಂಡ್ ಕೊಡ್ತೀವಿ ಅಂತ ಹೇಳಿದ್ಮೇಲೆ ನಾನು ಸ್ಕೂಲಿಗೆ ಅಡ್ಮಿಷನ್ ಮಾಡಿಸ್ತಾ ಇದ್ದೆ.
ಯಾವಾಗ ಕೊಡ್ತೀರಿ ಅಂದರೆ ಯಾವಾಗ ಅಡ್ಮಿಷನ್ ಮಾಡ್ತೀರಿ?
ಇಲ್ಲ ಇಲ್ಲ, ಇದಕ್ಕೆ ನೌಕಿಸ್ಗೆ
ಹಾಂ, ನೌಕೇಸಿ ಅಂತ ಹೇಳಿ ಮತ್ತೆ. ಹಾಂ ಹಾಂ
ಒಂದಿನನೂ ಹೋಗ್ಲಿಲ್ಲ.
ಹ್ಞೂ
ಓಪನ್ ಆಗೋಕ್ಕೂ ಮೊದಲೇ ನಾನು ಹೋಗಿ ಮಾತಾಡಿದ್ದು ಅವ್ರಿಗೆ.
ಓಕೆ.
ಮಾತಾಡಿ ಆಯಿತು ಅಂತ ಒಪ್ಕೊಂಡು 64,000 ಅಮೌಂಟ್ ಕೊಟ್ಟಿರೋದಕ್ಕೆ ಬರೀ 35,000 ಅಮೌಂಟ್ ಕೊಟ್ಬಿಟ್ಟು
ಹಾಂ, ವಾಪಸ್ಸು.
ವಾಪಸ್ಸು ಇಷ್ಟೇ ನಾವು ಕೊಡೋದು, ಹಿಂಗೆ ಕೊಡೋಕ್ಕಾಗಲ್ಲ ಅಂತ ವಾದ ಮಾಡ್ತವ್ರೆ.
ಹಾಂ, ಯಾಕಂತೆ?
ನಮಗೆ ಕೊಡೋಕೆ ಬರಲ್ಲ ಹಂಗೆ, ನಾವು ಇಷ್ಟೇ ಕೊಡೋದು, ಕೊಡಲ್ಲ ಅಂತ ವಾದ ಮಾಡ್ತವ್ರೆ ಸರ್.
ಹಾಂ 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 ಹಾಂ.
ಅದಕ್ಕೊಂದಿನ ಹೋಗಿದ್ದು ಬರೋಣ ಸ್ವಲ್ಪ.
ಏನು ಗೊತ್ತಾ ರಾಜೇಶ್ ಅವರೇ, ಈಗ ನೌಕಿ ಶಾಲೆ ಏನು ಮೈಸೂರಲ್ಲಿದೆ.
ಹಾಂ
ಈಗ ನಿಮ್ದೇನು ಸಮಸ್ಯೆ ಅಂತಂದರೆ ನೀವು ಮಗುನ, ನಿಮ್ಮ ಮಗು ಹೆಸರೇನು?
ಹೌದು, ಪ್ರಧಾನ ಅಂದ್ಬಿಟ್ಟು
ಗಂಡು ಮಗು.
ಗಂಡು ಮಗು.
ಹಾಂ ಹಾಂ. 6ನೇ ಕ್ಲಾಸ್ಗೆ ಅಡ್ಮಿಷನ್ ಮಾಡಿದ್ರಿ.
ಹೌದು
ಟ್ರಾನ್ಸ್ಪೋರ್ಟಿಂಗ್ ತೊಂದರೆ ಆಗುತ್ತೆ ಅಂದ್ಬಿಟ್ಟು ಬೇಡ ಅಂತ ಹೇಳಿದ್ರಿ ಒಂದು ವಾರಕ್ಕೇ ನೀವು.
ಹೌದು, ಅದಕ್ಕೆ ಲೆಟ್ರೆಲ್ಲ ಬರ್ದು ಕೊಟ್ಟಿದ್ದು ಅವ್ರಿಗೆ.
ಹಾಂ, ರಿಟರ್ನ್ ಲೆಟ್ರ್ ಕೊಟ್ಟಿದ್ದೀರಾ?
ಹೌದು
ಹಾಂ ಹಾಂ. ಅಡ್ಮಿನಿಸ್ಟ್ರೇಷನ್ನು ನಿಮಗೆ ಪೂರ್ತಿ ಹಣ ಕೊಟ್ಟಿಲ್ಲ. ನೀವು ಕಟ್ಟಿರೋಂಥ ಹಾಫ್ ಅಮೌಂಟು ಅರ್ಧ ವರ್ಷಕ್ಕೆ 60,000, ಇನ್ನರ್ಧ ವರ್ಷಕ್ಕೆ 60,000.
ಹೌದು,
ಹಾಂ, ಅದರಲ್ಲಿ 60,000 ಕೊಟ್ಟಿದ್ರಿ ನೀವು.
64,000 ಕಟ್ಟಿದೆ.
ಹಾಂ, ವ್ಯಾನ್ ಫೀಸ್ ಬೇರೆನಾ?
ವ್ಯಾನ್ ಫೀಸ್ ಬೇರೆ.
64,000 ವರ್ಷ, ಅರ್ಧ ವರ್ಷಕ್ಕೆ, ಮತ್ತು ಅರ್ಧ ವರ್ಷಕ್ಕೆ 60,000, ಅಲ್ಲಿಗೆ 1,28,000 ಆಯಿತು.
ಹೌದು
ಹಾಂ, ವ್ಯಾನ್ ಫೀಸ್ ಅಲ್ದೇ.
ಹೌದು.
ಹಾಂ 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 ಹಾಂ. ವ್ಯಾನ್ ಫೀಸ್ ಎಷ್ಟು ಬನ್ನೂರು ಮತ್ತು ಅಲ್ಲಿಗೂ ಮೈಸೂರು ನೌಕೀಸ್ಗೂ?
ಬನ್ನೂರಿಗೆ ಎಷ್ಟು, 2,300 ರೂಪಾಯಿ ಏನೋ ಅಂತೆ ಮಂತ್ಲಿ.
ಮಂತ್ಲಿ 2,300 ನಿಮ್ಮ ಮಗುಗೆ ಒಂದು ಸೀಟ್ಗೆ.
ಹ್ಞೂ ಊಟ.
ಎಷ್ಟು ಮಕ್ಕಳು ಹೋಗ್ತಾರೆ ಬನ್ನೂರಿಂದ ನೌಕೀಸ್ ಮೈಸೂರಿಗೆ?
ಹೌದು, ಅವ್ರು ಮಳವಳ್ಳಿಯಿಂದನೂ ಪಿಕಪ್ ಮಾಡ್ತಾರೆ ಅವರು.
ಅಲ್ಲಲ್ಲ, ಬನ್ನೂರಿಂದ ಎಷ್ಟು ಜನ ಹೋಗ್ತಾರೆ ನಿಮ್ಗೆ ಗೊತ್ತಿರಂಗೆ? ನಿಮ್ಮ ಹುಡುಗ 6ನೇ ಕ್ಲಾಸು, 8ನೇ ಕ್ಲಾಸು, ಈ ರೀತಿ ಎಷ್ಟು ಜನ ಹೋಗ್ತಾರೆ?
ಹಾಂ, ಗೊತ್ತಿಲ್ಲ, ಒಂದು ಅಂದಾಜು ಒಂದು 10 ಸೀಟ್ವರೆಗೂ ಹೋಗ್ಬೋದು.
ಹೋಗ್ಬೋದು. ಓಕೆ ಓಕೆ. ಬರೀ ಬನ್ನೂರಲ್ಲಿ ನೌಕೀಸ್ಗೆ ನಿಮ್ಗೆ ಗೊತ್ತಿರಂಗೆ ಇನ್ನೂ ತುಂಬ ಜನ ಹೋಗ್ಬೋದೇನೋ.
ಹೌದು ಹೌದು, ಹೋಗ್ತಾರೆ.
Okay okay. ಹಾಗಾಗಿ ಈಗ ನೀವು ಇಲ್ಲ ನಮಗೆ ಮಕ್ಕಳು ಕಳ್ಸೋಕ್ಕಾಗಲ್ಲ, ತೊಂದರೆ ಆಗ್ತಿದೆ, ಮನೇಲಿ ಪ್ರೆಗ್ನೆನ್ಸಿ, ಮಿಸ್ಸಸ್ಸು, ಹಾಗಾಗಿ 7 ಗಂಟೆಗೆ ಕರ್ಕೊಂಬರ್ಬೇಕು ಬನ್ನೂರಿಗೆ.
ಹೌದು
ನೀವು ಇರೋದು ಗೊರವನಹಳ್ಳಿ, ಅಲ್ಲಿಂದ ಎಷ್ಟು ಕಿಲೋಮೀಟ್ರ್ ಬನ್ನೂರಿಗೆ?
ಹೌದು. ಬನ್ನಿ. ಎಲ್ಲಿಂದ?
ಗೊರವನಹಳ್ಳಿಯಿಂದ
8 ಕಿಲೋಮೀಟ್ರು.
8 ಕಿಲೋಮೀಟ್ರ್ ಕರ್ಕೊಂಬಂದು ಮಗುನ ಇಲ್ಲಿ navkis... ಬಸ್ ಹತ್ತಿಸ್ಬೇಕು ನೀವು.
ಹೌದು.
ಹಾಂ ಹಾಂ, ಎಷ್ಟು ಗಂಟೆಗೆ ಬರುತ್ತೆ ಅಲ್ಲಿ ಬಸ್ಸು? ಅಂದರೆ ಬಸ್ಸು ಅಥವಾ ಆಟೋನಾ ಅದು?
7:30 ಬಸ್ಸೇ ಬಸ್ಸೇ.
ಓಕೆ ಓಕೆ, ಎಷ್ಟು ಗಂಟೆಗೆ ಬರುತ್ತೆ?
7:30ಗೆ ಬರುತ್ತೆ.
ಅಲ್ಲಿ ನೀವು ಅಷ್ಟು ಬೇಗ ಮಗು ಎಬ್ಬಿಸಿ ರೆಡಿ ಮಾಡಿಸಿ ಅವ್ನಿಗೆ ಟಿಫನ್ ಕೊಟ್ಟೆಲ್ಲ ಕಳಿಸ್ಬೇಕು.
ಹೌದು
ಓಕೆ ಓಕೆ ರಾಜೇಶ್ ಅವರೇ, ಈಗ ನಿಮ್ಗೆ ಇದೆಲ್ಲ ಗೊತ್ತಿರಲಿಲ್ವ ಮೊದಲೇ?
ಸರ್. ಸರ್ ಅದು ಒಂದು ಸ್ವಲ್ಪ ಗೊತ್ತಿದ್ದೇ ನಾವು ಮಾಡಿದ್ದು.
ಅಂದರೆ ಒಳ್ಳೆ ಚೆನ್ನಾಗಿ ಓದಲಿ ಮಕ್ಕಳು ಪ್ರೈವೇಟ್ ಸ್ಕೂಲಲ್ಲಿ ಅಂತ, ಒಂದು ಇಂಗ್ಲೀಷ್ ಮೀಡಿಯಮ್ ಅಂತ.
ಹೌದು ಹೌದು ಹೌದು, ಹಂಗೆ ಮಾಡಿ ನಮ್ಮ ಮಿಸ್ಸಸ್ ಏನಂದ್ರು, ನಾನು ಹೋಗಲ್ಲ ಡಿಲಿವರಿ ಇಲ್ಲೇ ಇರ್ತೀನಿ ಅನ್ನೋದಕ್ಕೆ ಮಾಡ್ಕೊಂಡೆ.
ಹಾಂ,
ಈಗ
ಪಾಪ ಅವ್ರು ಅಲ್ಲಿಗೆ ಹೋಗ್ಬೇಕು.
ಅವ್ರ ತಾಯಿಯವ್ರು ಏನಂದ್ರು, ಇಲ್ಲ ಬಂದು.
ಅಲ್ಲ, ಈಗ ಏನು ಒಂದು ನಿಮಿಷ ಕೇಳಿ ರಾಜೇಶ್ ಅವರೇ, ಈಗ ಒಂದು 6ನೇ ಕ್ಲಾಸ್ ಮಗುವಿಗೆ 1,28,000 ವಾರ್ಷಿಕ ಅಂದರೆ ಅರ್ಧ ವಾರ್ಷಿಕಕ್ಕೆ ದುಡ್ಡು ಕಟ್ಟಿದ್ರಿ. ಇಲ್ಲ ಮಕ್ಕಳು ಕಳ್ಸೋಕ್ಕಾಗಲ್ಲ, ನಮ್ಗೆ ತೊಂದರೆ ಆಗ್ತದೆ, ಟ್ರಾನ್ಸ್ಪೋರ್ಟಿಂಗ್ ತೊಂದರೆ ಆಗುತ್ತೆ, ಮಗುಗೆ ಹಿಂಸೆ ಆಗ್ತದೆ ಅಂತ ನೀವು ದುಡ್ಡು ಕೇಳಿದಾಗ ಅವ್ರು ಎಷ್ಟು ಕೊಟ್ರು ನಿಮ್ಗೆ ವಾಪಸ್ಸು?
ಹೌದು, ಬರೀ 35,000 ಕೊಟ್ಟವ್ರೆ.
ಇನ್ನು 35,000ಕ್ಕೆ ಏನಂದ್ರು ಅವರು? ಇನ್ನು ಬ್ಯಾಲೆನ್ಸ್ ಅಮೌಂಟ್ಗೆ ಅಂದರೆ 60,000ದಲ್ಲಿ ಚಿಲ್ಲರೆಯಲ್ಲಿ?
ಕೊಡಕ್ಕಾಗಲ್ಲ ಕೊಡಕ್ಕಾಗಲ್ಲ ಅಂತವ್ರೆ.
ಹ್ಞೂ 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 ಇನ್ನು 30,000
ಹೌದು,
ಯಾಕೆ ಕೊಡೋಕ್ಕಾಗಲ್ವಂತ? ಅದು ಆ ಥರ ಕಾನೂನು ಇದೆಯಾ ಅಂತ ಕೇಳಬೇಕಾಯ್ತು.
ಅದು ನಮ್ಮ ಮೈಸೂರು ಡಿಸ್ಟಿಕಲ್ಲಿ ನಾವು ಯಾರಿಗೂ ಕೊಟ್ಟಿಲ್ಲ, ನಿಮಗೆ ಕೊಟ್ಟಿರೋದು ಅಂತ ವಾದ ಮಾಡ್ತಿರೋದು ಅವರು.
ಯಾರಿಗೂ ಕೊಟ್ಟಿಲ್ವಂತ ಆ ಥರ?
ಯಾರಿಗೂ ರೀಫಂಡ್ ಮಾಡಿಲ್ವಂತೆ.
ಹಾಂ ಹಾಂ ಹಾಂ, ಈಗ ಅವ್ರ ಸಮಸ್ಯೆ ಇದ್ದರೂ ಕೂಡ ಅವ್ರು ಕಳಿಸ್ಬೇಕು.
ಹ್ಞೂ, ಸಮಸ್ಯೆ ಏನೇ ಇದ್ರು ಕೇಳ್ತಾರೆ ಅವ್ರಿಗೆ.
ಹಾಂ ಹಾಂ
ಅಲ್ಲಿಗೆ ಹೋಗಿ ಒಂದ್ಸಲ ಸಿಗಾಕಬಿಟ್ರು ಬೋನ್ಗೆ, ಅವರು ಇಷ್ಟ ಬಂದಾಗ ಆಟ ಆಡಿಸ್ಬೋದು ಅವರು.
ಹಾಂ ಹ್ಞೂ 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 ಏನದು ಸೆಂಟ್ರಲ್ ಸಿಲೆಬಸ್ ಅದು?
ಪ್ರತಿ ಒಂದ್ಸಲ ಸರ್
CBSEನಾ ಸೆಂಟ್ರಲ್ ಸಿಲೆಬಸ್ಸಾ?
ಹಾಂ, ಇದು ಸ್ಟೇಟ್ ಸಿಲೆಬಸ್ಸೇ ಅದು.
ಮತ್ತೆ ಎಲ್ಲ ಸೆಂಟ್ರಲ್ ಅಂತ CBS ಅಂತ ಸಾಯ್ತಾರಲ್ರಿ ಜನ.
ಏ ಇಲ್ಲ, ಸ್ಟೇಟ್ ಸಿಲೆಬಸ್ಸೇ.
ಓಕೆ
ಪ್ರತಿ ಒಂದ್ಸಲ ಹೋಗಿರೋದು, ಅವ್ರ ಜೊತೆ ಮಾತಾಡೋದು, ವಿಡಿಯೋ ಆಡಿಯೋ ರೆಕಾರ್ಡ್ ಎಲ್ಲ ಇಟ್ಕೊಂಡಿದ್ದೀನಿ ನಾನು.
ಓಕೆ ಓಕೆ, ಕಳಿಸ್ಕೊಡಿ ನನಗೆ ಅದನ್ನು, ಸುದ್ದಿ ಮಾಡೋಣ ಕಳಿಸಿ.
ಪ್ರತಿ ಒಂದ್ಸಲ ಮಾಡ್ಕೊಂಡಿದ್ದೀನಿ.
ಅಲ್ಲ ರಾಜೇಶ್ ಅವರೇ, ತಾವು ಇಷ್ಟೆಲ್ಲ ಬುದ್ಧಿವಂತರು, ವಿದ್ಯಾವಂತರು, ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥವ್ರು, ಯಾಕೆ ನಮ್ಮ ಗೌರ್ಮೆಂಟ್ ಸ್ಕೂಲ್ಗೆ ನೀವೆಲ್ಲ ಈ ಥರ ಪ್ರಾಧಾನ್ಯತೆ ಕೊಡಲ್ಲ?
ಹೌದು
ಯಾಕೆಂದರೆ ಓದೋ ಮಕ್ಕಳು ಎಲ್ಲಿದ್ರು ಓದ್ತಾರೆ. ಇವತ್ತು ನಮ್ಮ ಮಕ್ಕಳೆಲ್ಲ ಗೌರ್ಮೆಂಟ್ ಸ್ಕೂಲ್ ಓದಿ ಎಲ್ಲ ಡಿಸ್ಟಿಂಕ್ಷನ್ ತೊಗೊಂಡಿಲ್ವಾ?
ಹೌದು.
ದಯವಿಟ್ಟು ದಯವಿಟ್ಟು ಎಲ್ಲ ಪಾಪ ಏನೋ ತಪ್ಪಾಗಿದೆ ಆಯಿತಾ.
ಹಾಂ,
ಈಗ 8ನೇ ಕ್ಲಾಸಿಗೆ ಮಾತ್ರ ಸೇರಿಸಿದ್ರು ಅಥವಾ ಬೇರೆ ಕಡೆ ಮೊದಲೇ ಇರ್ತಿದ್ದ ಮಗು
ಮೊದಲು ಸ್ಯಾಂಟಮ್ಗೆ ಓದ್ತಿದ್ದ ಅವನು.
ಶಾಂತಮ್ಗೆ?
ಹೌದು,
ಓಕೆ ಓಕೆ, ಅಲ್ಲಿ ಎಷ್ಟು ಫೀಸು?
ಸ್ಯಾಂಟಮಲ್ಲಿ 50,000 ಆಗೋದು ನಾನು ಫಸ್ಟ್ ಇಯರ್.
ಯಾವ ಶಾಂತಮ್ ಎಲ್ಲಿ ಬರುತ್ತೆ ಅದು? ಮೈಸೂರೇನಾ?
ರಂಗಾಚಾರಿ ಉಂಡಿ,
ಹಾಂ, ಅದಕ್ಕೆ ಕೇಳಿದ್ದು.
ರಂಗಾಚಾರಿ ಉಂಡಿ.
ಓಕೆ ಸರ್, ಒಂದು ಎಷ್ಟನೇ ಕ್ಲಾಸಿಂದ ಎಷ್ಟನೇ ಕ್ಲಾಸ್ವರೆಗೆ ಅಲ್ಲಿ ಓದಿಸ್ತೀರಿ ನೀವು?
ಅಲ್ಲಿ ಫಸ್ಟ್ ಸ್ಟ್ಯಾಂಡರ್ಡಿಂದ 5ನೇ ಕ್ಲಾಸ್ವರೆಗೂ ಅಲ್ಲೇ ಓದಿಸ್ದೆ.
ಓಕೆ, ಅದು ಸೆಂಟ್ರಲ್ ಸಿಲೆಬಸ್ ಸ್ಟೇಟ್ ಸಿಲೆಬಸ್ ಅದು?
ಅದು ICSE syllabus ಅಂದರು, ಈಗ ಅದೇನೋ ಸ್ಟೇಟ್ ಸಿಲೆಬಸ್ ಆಗಿದ್ದಂತೆ ಅದು,
ಓಕೆ, ಅಲ್ಲ ನಾನು ಒಂದು ಮಾತು ಕೇಳ್ತೀನಿ, ಫಸ್ಟ್ ಸಾರ್ವಜನಿಕ ಎಚ್ಚೆತ್ಕೊಬೇಕು, ಮತ್ತು ಇವಂಥ ಶಿಕ್ಷಣ ವ್ಯವಸ್ಥೆ ಎಚ್ಚೆತ್ಕೊಬೇಕು ಜೊತೆಗೆ.
ಗೊತ್ತಿಲ್ಲ.
ಅದಕ್ಕಿಂತ ಮೊದಲು ಸಾರ್ವಜನಿಕರು ಅರ್ಥ ಮಾಡ್ಕೋಬೇಕು, ತಮ್ಮಂಥವ್ರು ವಿದ್ಯಾವಂತರು.
ಹೌದು
ಇವತ್ತು ಗೌರ್ಮೆಂಟು ಇಡೀ ಸರ್ಕಾರ ಅಷ್ಟು ವ್ಯವಸ್ಥೆಗಳು ಮಾಡಿದೆ ಗೌರ್ಮೆಂಟ್ ಶಾಲೆಗಳಲ್ಲಿ, ಮತ್ತು ಅಂದೇ ಸಮಸ್ಯೆಗಳು ಅಷ್ಟೇ ಇದೆ. ಒಂದು ದಯವಿಟ್ಟು ಈಗ ಇವ್ರನ್ನ ಯಾರು ಕಡಿವಾಣ ಹಾಕೋರು ಇಲ್ವಾ?
ಹೌದು.
ತಮ್ಮಂಥ ಸಾರ್ವಜನಿಕರಿಗೆ ಮಾಧ್ಯಮದ ಮೂಲಕನೇ ಕಡಿವಾಣ ಹಾಕ್ಬೇಕು ಇವ್ರಿಗೆ. ಇಲ್ಲಾಂದ್ರೆ ಇವ್ರು ಯಾರು ಪ್ರಚಾರದ ಮೂಲಕನೇ ಹಾಕ್ಬೇಕು ಇವ್ರು ಕಡಿವಾಣ. ಯಾವ ಅಧಿಕಾರಿಗಳು ಎದುರಲ್ಲ ಇವರು.
ಅದಕ್ಕೆ ಸರ್ ಒಂದ್ಸಲ ನಾನು ನೀವು ಹೋಗಿ ಬರೋಣ ಒಂದ್ಸಲ.
ಖಂಡಿತ ಖಂಡಿತ ಹೇಳಿ, ನಾಳೆನೇ ಹೋಗೋಣ ಹೇಳಿ. ಈ ಒಂದು ಕಡೆ ಶಾಂತಮ್ ಸ್ಕೂಲು ರಂಗಾಚಾರಿ ಉಂಡಿನಲ್ಲಿ ಇಷ್ಟು ಫೀಸ್ 50,000.
ಒಂದು ನಿಮಿಷ.
ಎಷ್ಟನೇ ಕ್ಲಾಸ್ಗೆ?
ಹೌದು, 6
6ಗೆ.
ಹೌದು
ಇಲ್ಲಿ 1,28,000 ವರ್ಷಕ್ಕೆ, ಯಾವುದು ನೌಕಿಸಲ್ಲಿ.
ಹೌದು ಹೌದು ಹೌದು
ಹಾಂ, ಈ ಶಿಕ್ಷಣ ಅಧಿಕಾರಿಗಳು ಅದು ಯಾವ ಸಿಲೆಬಸ್ಸು, ಅವ್ರಿಗೆ ಏನು ಮಾನ್ಯತೆ ಇದೆ, ಸರ್ಕಾರದ ಮಾನ್ಯತೆ ಇದೆ, ಅದು ಯಾರ್ದು ಏನು ಏನು ನೋಡಲ್ಲ. ಎಲ್ಲ ಕಣ್ಮುಚ್ಕೊಂಡು ಕೂತಿರುವಂಥ BO ಆಫೀಸರ್ಗಳು, ಶಿಕ್ಷಣ ಅಧಿಕಾರಿಗಳು ಆಯ್ತು, ಎಲ್ಲ ಏನ್ರಿ ಮಾಡ್ತಾವ್ರೆ?
ಹೌದು.
ಸಮಾಜನ ಕೊಳ್ಳೆ ಹೊಡಿತಾವ್ರೆ. ಅವ್ರನ್ನ ಬಿಟ್ಬಿಟ್ಟು ಜನ ಏನು ಮಾಡ್ತಾರೆ ಇವರು?
ಈಗ ಸರ್ ಮಳವಳ್ಳಿಯವರು ಹಿಂಗೆ ಒಬ್ರು ಅಡ್ವೊಕೇಟು
ಓಕೆ,
ಅಲ್ಲಿ ಅಡ್ಮಿಷನ್ ಮಾಡಿದಿರಂತೆ.
ಹಾಂ,
ಅವರು 15,000 ಕೊಟ್ಬಿಟ್ಟು ಸೀಟ್ ಕನ್ಫರ್ಮ್ ಮಾಡ್ಕೊಂಡಿದ್ರು.
ಹ್ಞೂ, ಓಕೆ,
ಅವ್ರಿಗೂ ಸ್ವಲ್ಪ ಏನೋ ಪ್ರಾಬ್ಲಮ್ ಆಗಿ ನಾನು ಕಳ್ಸೋಕ್ಕಾಗಲ್ಲ ಅನ್ನೋದಕ್ಕೆ ಅಡ್ವೊಕೇಟ್ ಒಂದು ಗೊತ್ತಾಗಿ ಅವರೆಲ್ಲ ಫೋನಲ್ಲಿ ಮಾತಾಡಿ ಅವಾಗ ಕೇಸ್ ಹಾಕ್ತೀನಿ ಹಂಗೆ ಹಿಂಗೆ ಅಂತ ಮಾಡಿದಾಗ ಅವ್ರಿಗೆ ರಿಟರ್ನ್ 15,000 ರಿಟರ್ನ್ ಮಾಡವ್ರೆ.
ಹ್ಞೂ, ಕೊಡಿ. ಅವ್ರು ಯಾರು ಲಾಯರ್ ಹೆಸರು ಹೇಳಿ ಸಾಕು, ನಾನು ಹುಡುಕೋತೀನಿ.
ಅವ್ರ ಹೆಸರು ಹೇಮಂತ್ ಅಂದ್ಬಿಟ್ಟು,
ಹಾಂ, ಮಳವಳ್ಳಿಯವರಾ?
ಮಳವಳ್ಳಿಯವರು. ಜಸ್ಟ್ ಈಗ
ಹಾಂ ಬಿಡಿ, ತಗೋತೀನಿ ಬಿಡಿ. ಅಲ್ಲ, ಒಂದು ತಿಳ್ಕೊಳ್ಳಿ, ದಯವಿಟ್ಟು ಪ್ರೈವೇಟ್ ಶಾಲೆಗಳಿಗೆ ಮಕ್ಕಳನ್ನ ಹೋಗೋದು ತಪ್ಪಿಸಿ ಮೊದಲು, ದಯವಿಟ್ಟು ನಾನು ನಿಮ್ಗೆ ಹೇಳ್ತಾ ಇರೋದು.
ಈಗ ಇದು ಸರ್ ಒಂದು ನಿಮಿಷ ಕಾನ್ಫರೆನ್ಸ್ ಹಾಕ್ತೀನಿ, ಈಗ ತಾನೇ ಜಸ್ಟ್ ಮಾಡಿದ್ರು ನನಗೆ ಅವರು.
ಯಾರು ಮಾತಾಡಿ ಮಾತಾಡಿ ಹಾಕಿ.
ನೀವು ಮಾತಾಡಿ ಸ್ವಲ್ಪ.
ಓಕೆ ಓಕೆ, thank you, hockey hockey.
The person you are speaking with has put your call on hold. Please stay on the line.
ನೀವು ಮಾತನಾಡುತ್ತಿರುವ ವ್ಯಕ್ತಿಯು ನಿಮ್ಮ ಕರೆಯನ್ನು ಹೋಲ್ಡ್ನಲ್ಲಿ ಇಟ್ಟಿದ್ದಾರೆ. ದಯವಿಟ್ಟು ಲೈನ್ನಲ್ಲಿಯೇ ಇರಿ.
आप जिस व्यक्ति से बात कर रहे हैं उसने आपकी कॉल को होल्ड पर रखा है। कृपया लाइन पर बने रहें। The person you are speaking with has put your call on hold. Please stay on the line.
ನೀವು ಮಾತನಾಡುತ್ತಿರುವ ವ್ಯಕ್ತಿಯು ನಿಮ್ಮ ಕರೆಯನ್ನು ಹೋಲ್ಡ್ನಲ್ಲಿ ಇಟ್ಟಿದ್ದಾರೆ. ದಯವಿಟ್ಟು ಲೈನ್ನಲ್ಲಿಯೇ ಇರಿ.
आप जिस व्यक्ति से बात कर रहे हैं उसने आपकी कॉल को होल्ड पर रखा है। कृपया लाइन पर बने रहें। The person you are
Hello,
ಹಾಂ, ಹಲೋ. ಹಾಂ,
ಹಾಂ ನಮಸ್ಕಾರ ನಮಸ್ಕಾರ ಹೇಳಿ ಸರ್.
ನಮಸ್ಕಾರ. ಯಾವ ಚಾನಲ್ ನೀವು?
ಸರ್ ನಾಗರಾಜ್ ಅಂತ ಪ್ರೆಸ್ ರಿಪೋರ್ಟ್ರು.
ಹಾಂ,
ಹಾಂ, ಹಾಗಾಗಿ ತಮ್ಮ ಜೊತೆ ಮಾತಾಡ್ತಾ ಇದ್ದೀನಿ, ಬನ್ನೂರು ನಾಗರಾಜ್ ಅಂತ. ನಾನು ಬನ್ನೂರು ಮತ್ತು ವರುಣ ಹೋಬ್ಳಿಗೆ ಪ್ರಜಾವಾಣಿ ರಿಪೋರ್ಟ್ರು.
ಬನ್ನೂರು ನಾಗರಾಜ್.
ಏನು ಸರ್ ಅದು ಶಾಲಾ ಸಮಸ್ಯೆ?
ಹೌದಾ?
ನಮ್ಮ ಸಮಸ್ಯೆ ಅಲ್ಲ ಅದು, ಇವ್ರದ್ದು ಪೋಷಕರದ್ದೇನು ಸಮಸ್ಯೆ ಇಲ್ಲ.
ಅಲ್ಲಲ್ಲ, ಶಾಲೆಯಿಂದ ಕೇಳ್ತಾರೆ, ಪೋಷಕರದ್ದು ಯಾವ್ದು ಸಮಸ್ಯೆ ಬರಲ್ಲ, ಅವ್ರು ಫೀಸ್ ಕಟ್ಬಿಟ್ಟು ಆರಾಮಾಗಿ ಕೂತಿರ್ತಾರೆ.
ಅವ್ರು ಹಾಂ ಕಟ್ಸ್ಕೊಂಡು ಅವ್ರು ಹೆಂಗೆ ಗೊತ್ತಾ, ಫಸ್ಟು ಹೋದ ತಕ್ಷಣ ಸೀಟ್ ಬ್ಲಾಕ್ ಮಾಡಿಸಿ ಅಂತಾರೆ,
ಹ್ಞೂ ಹ್ಞೂ ಹಾಂ, ಇದು ನೌಕೀಸಲ್ಲ?
ಫಸ್ಟೇ ಅಮೌಂಟ್ ತಗೊಬಿಡ್ತಾರೆ. ಹಾಂ, ನಾವು ಕಿಸಲ್ಲಿ.
ನೌಕೀಸಲ್ಲ? ಅಲ್ಲ, ನೌಕೀಸ್ ಒಂದೇ ಅಲ್ಲ, ಇಡೀ ರಾಜ್ಯದಲ್ಲಿರುವಂಥದ್ದು, ಇಡೀ ಜಿಲ್ಲೆಯಲ್ಲಿರುವಂಥ ಎಲ್ಲ ಪ್ರೈವೇಟ್ ಇನ್ಸ್ಟಿಟ್ಯೂಷನ್ ಕತೆಗಳು ಇದೆ.
ಹಾಂ, ನಾವು ಕಿಸಲ್ಲಿ.
ಹಾಂ ಹೇಳಿ ಲಾಯರ್ ಸಾಹೇಬ್ರೆ.
ಅಲ್ಲಲ್ಲ, ಸರಿ ಸರಿ, ನಾನು
ಹ್ಞೂ ಹ್ಞೂ
ಹೇಳೋದು ಈಗ ತಗೊಬಿಟ್ಟು ವಾಪಸ್ ಕೊಡಲ್ಲ ಅಂದರೆ ಯಾವ ಯಾವ ಏನು ಗ್ರೌಂಡ್ಸ್ ಇದೆ ವಾಪಸ್ ಕೊಡಲ್ಲ ಅಂದರೆ?
ಹಾಂ ಹಾಂ ಓಕೆ ಲಾಯರ್ ಸಾಹೇಬ್ರೆ ಹೇಳಿ.
ಅವ್ರಿಗೇನು ರೈಟ್ಸ್ ಏನಿದೆ ನಮ್ಮ ದುಡ್ಡು ಮಡಿಕೊಳ್ಳೋಕ್ಕೆ
ಹಾಂ ಹೇಳಿ ಹೇಳಿ ಹೇಳಿ. ಹ್ಞೂ ಹೌದು.
ಅಲ್ವಾ? ಹಾಂ, ಈಗ ನಮಗೆ 15,000 ಕಟ್ಟಿದೆ, ಕೊಟ್ಟರು ವಾಪಸ್ಸು.
ಹಾಂ ಹಾಂ ಯಾವಾಗ ಕಟ್ಟಿದ್ರಿ, ಯಾವಾಗ ಕೊಟ್ಟರು?
ಪಾಪ ಅಯ್ಯೋ, ನಾನು ಕಟ್ಟಿದೆ ಇದರಲ್ಲಿ ಮೇ ತಿಂಗಳಲ್ಲಿ.
ಓಕೆ. ಮಗು ಎಷ್ಟನೇ ಕ್ಲಾಸ್ಗೆ?
ಈಗ ಕೊಟ್ಟಿದ್ದು ಅದನ್ನ 3ನೇ ಕ್ಲಾಸ್ಗೆ.
ಎಷ್ಟು ಫೀಸು?
ಫೀಸು ಒಂದು ಹೇಳಿದ್ರು.
1 ಲಕ್ಷ.
ಹಾಂ, ಅದರಲ್ಲಿ 15 ಸೀಟ್ ಹಾಂ, ಟ್ರಾವೆಲಿಂಗ್ ಎಲ್ಲ ಸೇರಿ
ಟ್ರಾವೆಲಿಂಗ್ ಬಿಟ್ಟು? ಟ್ರಾವೆಲಿಂಗ್ ಎಲ್ಲ ಸೇರಿ 1 ಲಕ್ಷ. ಎಲ್ಲಿ, ಮಳವಳ್ಳಿಯಿಂದನಾ?
1 ಲಕ್ಷ. ಇಲ್ಲ ಇಲ್ಲ ಇಲ್ಲ, ಮಾರ್ವಾಡಿಯಿಂದಲ್ಲ, ಇಲ್ಲೇ ಮೈಸೂರಿಂದನೇ.
ಮೈಸೂರಿಂದನೇ.
Sir Hema sir,
okay.
ಹಾಂ ಹಾಂ,
ಟ್ರಾವೆಲ್ ಇಲ್ಲ, ಟ್ರಾವೆಲ್ ಇಲ್ಲ.
ಇಲ್ಲ ಇಲ್ಲ, ನನಗೆ ಟ್ರಾವೆಲ್ ಸೇರಿಸಿ, ಯಾಕಂದ್ರೆ ನಾನು ಇಲ್ಲೇ ಮೈಸೂರಿಂದನೇ ಅಲ್ವಾ, ಇಲ್ಲಿಗೆ ಹೇಳಿದರು.
ಹಾಂ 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 Okay okay.
ನಾನು ಅವಾಗ ಶಿಫ್ಟ್ ಆಗಲ್ಲಪ್ಪ ನನಗೆ ಬಿಡಿ ಅಂತಂದೆ. ಫಸ್ಟು ಹೋದ ತಕ್ಷಣ ಸೀಟ್ ಬ್ಲಾಕ್ ಮಾಡಿಸಿ ಅಂತ ಮಾಡಿಸ್ಬಿಟ್ರು, 15,000 ಕಟ್ಸ್ಬಿಟ್ಟು.
ಹಾಂ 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 ಹಾಂ
ಆಮೇಲೆ ಏನು ಮಾಡ್ದ, ಇವಾಗ ಕೊಡ್ತೀನಿ ಆವಾಗ ಕೊಡ್ತೀನಿ ಅನ್ಕೊಂಡು ಒಂದು 2 ತಿಂಗಳು ತಳ್ದ.
ಯಾರು?
ಅವನೇ ಒಬ್ಬ ಅನೂಪ್ ಅಂತ ಅವನಲ್ಲಿ,
ಓಕೆ.
ಏನು ಅನೂಪ್ ಅಲ್ವಾ ಇವರ ಅವನ ಹೆಸರು?
ಹ್ಞೂ ಸ್ವಾಮಿ ಹೇಳಿ, ನಾನು ಮುಂದಕ್ಕೆ ನಾನು ಸ್ಟೋರಿ ಹೇಳ್ತೀನಿ ಹೇಳಿ. ನನ್ನ ಮಗಳದು ಡಿಸಿಷನ್ ಬಂದಾಗ ಅವ್ರು ಏನು ಹೇಳಿದ್ರು ಅಂತ ನಾನು ಮುಂದಕ್ಕೆ ಹೇಳ್ತೀನಿ ಹೇಳಿ.
ಆಮೇಲೆ ನಾನು ಯಾವಾಗ ಜಾಸ್ತಿ ಗಲಾಟೆ ಮಾಡಿದೆ, ನಾನು ಕೋರ್ಟಲ್ಲಿ ಇದು ಮಾಡ್ತೀನಿ ಹಂಗೆ ಹಿಂಗೆ ಅಂದ್ಬಿಟ್ಟು
ಹಾಂ
ಕಟ್ಬಿಟ್ಟ. ಆಮೇಲೆ ದುಡ್ಡು ಕೊಟ್ಬಿಟ್ಟ ವಾಪಸ್ಸು.
ಓಕೆ ಓಕೆ. ಹ್ಞೂ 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 ಓಕೆ ಓಕೆ
ನನಗೆ ಫುಲ್ಲು ಇದಾಯಿತು, ಎದ್ರಕೊಂಡು ಕೊಟ್ಬಿಟ್ಟ.
ಓಕೆ.
ಪಾಪ ನೋಡಿ, ಇವ್ರಿಗೆ ಕೊಡದೆ ಆಟ ಆಡಿಸ್ತಾ ಇದ್ದಾನಂತೆ. ಹಾಂ,
ತಮ್ಮ ಹೆಸರು ಲಾಯ ಸಾಹೇಬ್ರೆ?
ಹೇಮಂತ್ ಅಂತ.
ಹೇಮಂತ್ ಸಾಹೇಬ್ರೆ, ಮಳವಳ್ಳಿಯವರಾ
ಹೌದು,
ಇರೋದು ಈಗ ತಾವು?
ನಾನಿರೋದು ಇಲ್ಲಿ ಸಿದ್ಧಾರ್ಥ ಲೇಔಟು.
Siddhartha layout. Okay okay. ಏನು ಈ ಥರ ಇನ್ಸ್ಟಿಟ್ಯೂಷನ್ಗಳೆಲ್ಲ ಏನು ಮಾಡ್ತಾ ಇದೆ ಇಡೀ ರಾಜ್ಯದಲ್ಲಿ ಇವತ್ತು?
ಹ್ಞೂ,
BO ಆಫೀಸರ್ಗಳು ಏನು ಮಾಡ್ತಾರೆ, ಶಿಕ್ಷಣ ಅಧಿಕಾರಿಗಳು ಏನು ಮಾಡ್ತಾರೆ, ಇವರೆಲ್ಲ ಶಾಮಿಲ ಅಂತ.
ಎಲ್ಲರೂ ಶಾಮೀಲ್ ಆಗವ್ರೆ, ಎಲ್ಲರೂ ಕಳ್ರೆ, ಯಾರು ಏನೋ.
ಸರ್ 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 ಒಂದು ನಿಮಿಷ ಕೇಳಿ.
ಹಾಂ
ತಾವು ಒಂದು ಲಾಯರ್ ಹುದ್ದೆಯಲ್ಲಿ ಇದ್ದೀರಿ, ನಾನು ಒಬ್ಬ ಪತ್ರಿಕಾ ಉದ್ಯಮದಲ್ಲಿ ಇದ್ದೀನಿ, ಅವರೊಬ್ಬರು ಪಂಚಾಯತಿ ಅಧ್ಯಕ್ಷ ಆಗಿದ್ದಾರೆ, ಆಯಿತಾ?
ಹಾಂ ಹಾಂ ಹಾಂ,
ಇಂಥ ಎಜುಕೇಟೆಡ್ಗಳಿಗೆ ಇವರು ಬ್ಲ್ಯಾಕ್ ಮೇಲ್ ಮಾಡ್ತಾರೆ ಅಂತಲೇ ಹೇಳ್ಬೋದು ಒಂದು ರೀತಿಲಿ. ಅಥವಾ ನಿಮ್ಮ ಅಲ್ಲಲ್ಲ, ಈ ಕೊಡಲ್ಲ ಅಂತ ಹೇಳ್ತಾರಲ್ಲ, ಅದು ಬ್ಲ್ಯಾಕ್ ಮೇನೇ ಅದು.
ಅಲ್ಲ ಅಲ್ಲ, ನಮ್ಗೆ ಯಾವ ಬ್ಲ್ಯಾಕ್ ಮೇಲ್ ಮಾಡಲಿಲ್ಲ ಅವನು, ಎದ್ರಕೊಂಡು ಕೊಟ್ಟ ಒಟ್ಟಿನಲ್ಲಿ.
ಕೊಡಲ್ಲ ರೀ, ಏನು ಮಾಡ್ಕಿದ್ರಿ ಮಾಡ್ಕೊಳ್ಳಿ ಅಂದಮೇಲೆ ಅದು ಬ್ಲ್ಯಾಕ್ ಮೇನೇ ಅದು.
ಹಾಂ, ಇಲ್ಲ ಇಲ್ಲ, ಏನು ಮಾಡ್ಕತ್ರಿ ಅಂತ ಅನ್ಲಿಲ್ಲ ಅವನು.
ಅಲ್ಲಲ್ಲ, ಇವ್ರಿಗೆ ರಾಯೇಶ್ ಅವ್ರಿಗೆ
ಹಾಂ, ಇಲ್ಲ ಕೊಡ್ತೀನಿ ಸರ್, ಆಪರೇಷನ್ ಆಗಿದೆ ಸರ್.
ನಮಗೆ ಹೇಳಿದ್ರು.
ರೀಫಂಡ್ ಆಗಿಲ್ಲ ಅವ್ರಿಗೆ.
ಹಾಂ
ರಾಯೇಶ್ ಅವ್ರಿಗೆ ಬರೀ 35,000 ಕೊಟ್ಟವ್ರಂತೆ.
ಹೌದೌದು, 30,000 ಇಟ್ಕೊಂಡಿದ್ದಾನಂತೆ.
30,000 ಹೌದು ಇಟ್ಕೊಂಡಿದಾರಂತೆ. ಏನು ಇವ್ರಿಗೇನು ಶಿಕ್ಷಣ ಇಲಾಖೆಯಲ್ಲಿ ಏನಕ್ಕೆ ಕೇಳೋರು ಯಾರು ಅಧಿಕಾರಿಗಳಿಲ್ವಾ?
ನನಗೆ 15,000ದಲ್ಲಿ ಕೇಳಿ ಕೇಳಿ 15,000ದಲ್ಲಿ 1,500 ಇಟ್ಕೊಬಿಟ್ಟಿದ್ದೆ ನನಗೆ.
ಹಾಂ ಹಾಂ ಹಾಂ
ನಾನು ಯಾವಾಗ ಚೆನ್ನಾಗಿ ಬೈದೆ ಹಾಕ್ಬಿಟ್ಟ ಅದನ್ನ ವಾಪಸ್ಸು ಫೋನ್ಪೇ ಮಾಡ್ಬಿಟ್ಟ.
1,500 ಏನು ಗೌರ್ಮೆಂಟ್ ಫೀಸ್ ಇರ್ಬೇಕು ಹಂಗಾರೆ ಮೋಸ್ಟ್ಲಿ.
ಯಾವ ಗೌರ್ಮೆಂಟ್ ಫೀಸ್ ಇಲ್ಲ, ಎಂಥ ಫೀಸ್ ಇಲ್ಲ, ತರಲೆ ನನ್ನ ಮಕ್ಕಳು ಅವರು ಹುಟ್ಟು ತರಲೆ.
ಸರ್ ಅದು ಸೆಂಟ್ರಲ್ ಸಿಲೆಬಸ್ಸು ಸ್ಟೇಟ್ ಸಿಲೆಬಸ್ಸು ಅದು?
ಇಲ್ಲ ಇಲ್ಲ, CBSE central ಸಿಲೆಬಸ್ಸೇ.
ಓಕೆ ಆಯಿತು ಸರ್. ಒಂದು ಕೇಳ್ತೀನಿ, ನಾನು ಪ್ರತಿನಿತ್ಯ ಮೈಸೂರಿಗೆ ಬರ್ತೀನಿ, ಮೈಸೂರು ನೋಡ್ತಾ ಇರ್ತೀನಿ.
ಹ್ಞೂ ಹ್ಞೂ ಹ್ಞೂ
ಬಂದೂರಿಂದ ಮೈಸೂರು ಬರ್ಬೇಕಾದ್ರೆ ಒಂದು ಪಾರ್ಕಿಂಗ್ ವ್ಯವಸ್ಥೆ ಮಾಡ್ಕೊಳಕ್ಕಾಗ್ದಿರೋಂಥ ಒಂದು ಸ್ಕೂಲು ತಗೊಂಡೋಗಿ ಸರ್ಕಾರಿ ಜಾಗದಲ್ಲಿ ನಿಂತ್ಕೊಳ್ಳುತ್ತೆ, ಟ್ರಾಫಿಕ್ ಸಿಕ್ಕಾಪಟ್ಟೆ ಆಗುತ್ತೆ.
ಹೌದು ಹೌದು
ನಾನೇ ಸುದ್ದಿ ಮಾಡಬೇಕು ಅಂತಿದ್ದೆ, ಒಳ್ಳೇದಾಯಿತು ತಾವು ಈಗ ಫೋನ್ ಮಾಡಿದ್ದು ನೀವಿಬ್ಬರು, ನೀವು ಮತ್ತು ರಾಜೇಶ್ ಅವರು. ಆಯಿತಾ?
ಹೌದು ಹೌದು.
ಇವ್ರು ಇಷ್ಟೆಲ್ಲ ಬಂಡವಾಳ ಹಾಕಿ ಇಷ್ಟೆಲ್ಲ ದುಡ್ಡು ಕೇಳುವವರು, ಇವ್ರ ಯೋಗ್ಯತೆಗೆ ಒಂದು ಇದು ಒಂದು ಪಾರ್ಕಿಂಗ್ ವ್ಯವಸ್ಥೆ ಮಾಡ್ಕೊಳಕ್ಕಾಗಲ್ವಾ ಸ್ವಂತ ಜಾಗದಲ್ಲಿ, ಗೌರ್ಮೆಂಟ್ ಜಾಗದಲ್ಲಿ, ಸರ್ಕಾರಿ ಜಾಗದಲ್ಲಿ, ಪಾದಚಾರಿಗಳು ಓಡಾಡೋಂಥ ಜಾಗದಲ್ಲಿ, ಮೇನ್ ರೋಡಲ್ಲಿ ಇವರು ಟ್ರಾಫಿಕ್ ಮಾಡ್ತಾರಲ್ಲ.
ಹ್ಞೂ ಕಳ್ಳನ ಮಕ್ಕಳು ತಗೊಬಂದು ಅವರು ಸ್ಕೂಲ್ನ ಮಾಡಿದಂಥ ಸಂದರ್ಭದಲ್ಲೇ ಸ್ಕೂಲ್ನ ಬಡ್ಡಿ ಮಕ್ಕಳು ಅವ್ರ ಬಿಲ್ಡಿಂಗ್ ಸ್ಟ್ರಕ್ಚರು ಚೆನ್ನಾಗಿಲ್ಲ, ಇದಿಲ್ಲ, ಏನಂದ್ರೇನಿಲ್ಲ.
ಹ್ಞೂ ಓಕೆ. ಹ್ಞೂ ಹ್ಞೂ ಯಾರು ಯಾರು ಸರ್ ಅಡ್ಮಿನ್?
ಫಸ್ಟ್ ಫ್ಲೋರು ಸೆಕೆಂಡ್ ಫ್ಲೋರ್ ಮಾಡೋ ಥರ ಬಿಲ್ಡಿಂಗು ಮಾಡಿ.
ಯಾರು ಸರ್ ಕಾಲೇಜ್ ಸ್ಕೂಲ್ಗೆ ಅಡ್ಮಿನ್ ಯಾರು ಸರ್ ಅದು?
ಆ್ಯಕ್ಚುಲಾಗಿ ಅದು MS Ramaiah ಅವ್ರದ್ದು, ಅದು ಬೆಂಗಳೂರವ್ರದ್ದು.
ಓಕೆ
ಆ ವೈನ್ ಇತಿಹಾಸನ ನಿಮ್ಮ ಪ್ರಜಾವಾಣಿಲೇ ಒಂದು ಆರ್ಟಿಕಲಲ್ಲಿ ಓದಿದೆ ನಾನು ಒಂದಿನ ಭಾನುವಾರದ ಹೊತ್ತು.
ಓಕೆ,
ಅವ್ರು ಎಷ್ಟು ಕಷ್ಟಪಟ್ಟು ಇನ್ಸ್ಟಿಟ್ಯೂಷನ್ ಓಪನ್ ಮಾಡಿದ್ರು, ಏನು ಕತೆ,
ಖಂಡಿತ ಖಂಡಿತ. MS ರಾಮಯ್ಯವರು ಇಡೀ ರಾಜ್ಯಕ್ಕೆ ಮಾದರಿ ಸರ್, ಹೇಳಿ.
ಮಾದರಿ ಕಷ್ಟಪಟ್ಟು ಮಾಡಿದ್ರು, ಎಲ್ಲ ಆಯಿತು. ಅಲ್ಲಿಗೆ ಈಗ ಇಂಥ ಕಾಳನ ಮಕ್ಕಳು ಸೇರ್ಕೊಂಡವ್ರೆ.
ಹ್ಞೂ ಹ್ಞೂ
ಹಾಂ, ಡುಂಗಕ್ಕೆ.
ಓಕೆ ಓಕೆ ಓಕೆ. ಅಡ್ಮಿನಿಸ್ಟ್ರೇಷನ್ನೇ ಬೇರೆ ಇದ್ದಾರೆ, ಬಟ್ ನಿರ್ವಹಣಾ ಅಧಿಕಾರಿಗಳೇ ಬೇರೆ ಅವರೇ
ಹಾಂ, ಹೌದು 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 ಹೌದು.
ಅಲ್ವೇ? ಮತ್ತೆ ಅಲ್ಲಿ ಸಂಸ್ಥಾಪಕರೇ ಬೇರೆ ಇದ್ದಾರೆ.
ಆಮೇಲೆ ಹೋದ ತಕ್ಷಣ ಇಲ್ಲಿ ನಮ್ಮ ಹತ್ರ ಇನ್ನು ಅಲ್ಲಲ್ಲ, ಅವ್ರು ಯಾವ ಥರ ಡಿಮ್ಯಾಂಡ್ ಅಂದರೆ ಹೋದ ತಕ್ಷಣ ಇನ್ನು ಸೀಟೇ ಸಿಗಲ್ವೇನೋ ಇಲ್ಲಿ, ಅಷ್ಟು ಕತೆ ಕಟ್ಟೋದವರು.
ಓಹೋ ಹೋ ಹೋ, ಏನು ಬ್ಯಾನ್ ಮಾಡ್ಕೊಂಡ್ಬಿಟ್ಟಾರ ನೌಕಿಸ್ನ?
ಹಾಂ ಹಾಂ, ಇನ್ನು ಆಗೋದೇ ಇಲ್ಲ ಇದು.
ನಾನು ಇನ್ನೊಂದು ಮಾತು ಹೇಳ್ತೀನಿ, ದಯವಿಟ್ಟು ಬೇಜಾರು ಮಾಡ್ಕೊಂಬೇಡಿ.
ಇಲ್ಲಿ ಇವರೆಲ್ಲ ಧೀರುಭಾಯಿ ಅಂಬಾನಿ ಇಂಟರ್ನ್ಯಾಷನಲ್ ಸ್ಕೂಲ್ ಹೇಳ್ದಂಗೆ ಹೇಳ್ತಾರೆ.
ನಮ್ಮ
ಹ್ಞೂ,
ಕರ್ನಾಟಕದಲ್ಲಿ ಶಿಕ್ಷಣ ವ್ಯವಸ್ಥೆ ಹದ್ಗೆಟ್ಟಿದೆ, ಅದು ನೀವು ಒಪ್ಕೋತೀನಿ.
ಹಂಗೆ ಮಾಡ್ತಾ ಇರೋದು ಇವರು. ಹ್ಞೂ,
ಬಟ್ ಪ್ರೈಮರಿ ಶಿಕ್ಷಣ ವ್ಯವಸ್ಥೆ ಹದ್ಗೆಟ್ಟಿಲ್ಲ. ದಯವಿಟ್ಟು ನೀವು ಯಾಕೆ ಗೌರ್ಮೆಂಟ್ ಸ್ಕೂಲ್ಗೆ ಸೇರಿಸ್ತಾನೆ ನಮ್ಮ ಜನಗಳು, ಯಾಕೆ ಇಂಥವ್ರು ಹಿಂದೆ ಬೀಳ್ತಾರೆ ಅನ್ನೋದು ಅರ್ಥ ಆಗ್ತಿಲ್ಲ.
ಫುಲ್ ಅದ್ಗೆ ಎಲ್ಲ ಅದಕ್ಕೆ ಹೋಗದೆ. ಹಾಂ ಹ್ಞೂ.
ಈಗ ನಾವೆಲ್ಲ ಗೌರ್ಮೆಂಟ್ ಶಾಲೆಯಲ್ಲೆಲ್ಲ ಓದಿದ್ವಲ್ಲ ಸರ್, ನಾವು ನೀವೆಲ್ಲ ಓದಿದ್ವಲ್ಲ.
ಅಯ್ಯೋ, ಗೌರ್ಮೆಂಟ್ ಸ್ಕೂಲ್ ಟೀಚರ್ಗಳೇ ತಗೊಂಡು ತಮ್ಮ ಅಲ್ಲಲ್ಲ, ಒಂದು ನಿಮಿಷ ನೀವು ಒಂದು ನಿಮಿಷ ನಿಲ್ಲಿಸಿ. ಈಗ ಗೌರ್ಮೆಂಟ್ ಸ್ಕೂಲ್ ಟೀಚರ್ಗಳಿಲ್ವಾ, ಅವರೇ ತಗೊಂಡೋಗಿ ತಮ್ಮ ಮಕ್ಕಳನ್ನ ಇಲ್ಲಿಗೆ ಸೇರಿಸ್ಬಿಟ್ಟು ಬಂದು ಎಷ್ಟು ಮಾರ್ಕ್ಸು ಏನು ಕತೆ ಎಲ್ಲ ವಿಚಾರಿಸ್ತಾರೆ.
ಹ್ಞೂ ಹ್ಞೂ ಸರ್, ಎಲ್ಲ ಮುಟ್ಟಾಳರು ಆ ಕೆಲಸ ಮಾಡಿಲ್ಲ ಬಿಡಿ ಸರ್, ಆಯಿತಾ?
ಹ್ಞೂ,
ಎಲ್ಲ ಕೆಲವು ಜನ ಮಾಡಿದ್ದಾರೆ.
ಮ್ಯಾಕ್ಸಿಮಮ್ ಅವ್ರ ಕಂಡು ಸರ್.
ಓಕೆ ಓಕೆ. ಈಗ ಒಟ್ಟಾರೆಯಾಗಿ ಏನು ಮಾಡಬೇಕು ಅಂತೀರಾ ರಾಯ್ ಸರ್?
ಯಾಕೆ
ಮಾತಾಡಿ, ಲಾಯರ್ ಒಬ್ಬರೇ ಮಾತಾಡ್ತವ್ರೆ.
ಸರ್ ಸರ್ ಹೇಳಿ.
ದಯವಿಟ್ಟು ಬರ್ತೀನಿ.
ಅಲ್ಲ ಅಲ್ಲ, ಈಗ ನಾವು ಬೇಕಾದ್ರೆ ಅದಕ್ಕೆ ನೀವು ಒಂದು ಸ್ಟೇಟ್ಮೆಂಟ್ ಮಾಡ್ತೀನಿ ಅಂದರೆ ನಾನು ಅದನ್ನ ಕೊಡಕ್ಕೆ ರೆಡಿ ಇದ್ದೀನಿ.
ಅದೇ ನಾಳೆ.
ನಾನು ಸ್ಟೇಟ್ಮೆಂಟ್ ಕೊಡ್ತೀನಿ, ನಾನು
ಇದನ್ನ ರೆಕಾರ್ಡ್ ಆಗ್ತಿದೆ ಸ್ವಾಮಿ, ಲಾಯರ್ ಸಾಹೇಬ್ರೆ, ಇದು ರೆಕಾರ್ಡ್ ಆಗ್ತಿದೆ. ನನ್ನ ಅಟ್ ಪ್ರೆಸೆಂಟ್ ಸುದ್ದಿ ಮಾಡ್ತೀನಿ ನಾನು, ಹೇಳಿ.
ಮಾಡ್ಕೊಳ್ಳಿ, ದಯವಿಟ್ಟು ಮಾಡಿ.
ಅಲ್ಲಲ್ಲ, ಖಂಡಿತವಾಗಿ ಮಾಡ್ತೀವಿ.
ಯಾಕಂದ್ರೆ
ಯಾಕೆಂದರೆ ನೀವು ಹೇಳ್ಕೊತಾ ಇದ್ದೀರಾ ಒಂದು ಹುದ್ದೆಯಲ್ಲಿ ಇದ್ಕೊಂಡು.
ಈ ಥರ ಎಲ್ಲ ಕಂತ್ರಿ ಕೆಲಸಗಳು ಮಾಡ್ಕೊಂಡು ಇನ್ಸ್ಟಿಟ್ಯೂಷನ್ ನಡ್ಸೋ ಅಗತ್ಯ ಇಲ್ಲ. ಹ್ಞೂ, ಹಾಂ, ಬಡವ್ರ ಬಗ್ಗರಿಗೆಲ್ಲ ಮೋಸ ಮಾಡ್ಕೊಂಡು.
ಓಕೆ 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 ಸರ್, ಅವ್ರದ್ದು ಅಲ್ಲಿ ಸಂಬಂಧಪಟ್ಟಂಥ ಅಡ್ಮಿನಿಸ್ಟ್ರೇಷನ್ ಒಂಚೂರು ನಂಬರ್ಗೂ ಕಳಿಸ್ಕೊಡಿ. ನನ್ನ ನಂಬರ್ ತೊಗೊಳ್ಳಿ ಲಾಯರ್ ಸಾಹೇಬ್ರೆ.
ಆಯ್ತು ಆಯಿತು, ಕಳಿಸಿ. ಅಲ್ಲಿ ಇವ್ರಿಗೆ ಮೆಸೇಜ್ ಮಾಡ್ಬಿಡಿ, ನಂಬರ್ ಸಾಕು ನನಗೆ.
ನಿಮ್ಮ ಓನ್ಲಿ ನಿಮ್ಮ ನಂಬರ್ ಹೇಳಿ ಸರ್ ಲಾಯರ್ ಸಾಹೇಬ್ರೆ.
990.
ಒಂದು ನಿಮಿಷ ಹಾಗೇ ರೀ, ಒಂದು ನಿಮಿಷ ಹಾಗೇ ರೀ, ಒಂದು ಸೆಕೆಂಡ್ ಹಾಗೇ ರೀ, ಒಂದು ನಿಮಿಷ, ಒಂದು ಸೆಕೆಂಡ್.
ಹಾಂ, ಹೇಳಿ ಲಾಯ್ ಸಾಹೇಬ್ರೆ.
990
990
1800.
1800ನಾ?
ಹೌದು.
18
ಹಾಂ, 00
1800. ಓಕೆ.
818.
ಹಾಂ, 818. ಹಾಂ, ತಮ್ಮ ಪೂರ್ತಿ ಹೆಸರು ಹೇಳಿ ಗುರುಗಳೇ.
ಹಾಂ, ಹೇಮಂತ್ RM.
ಹಾಂ, ಹೇಮಂತ್. Okay okay okay.
ಹ್ಞೂ ಹ್ಞೂ.
ಹಾಂ, ಹೇಳಿ ಮತ್ತೆ ಏನು ಇಂಥ ಶಾಲೆಗಳನ್ನ ಕಡಿವಾಣ ಹಾಕಲಿಲ್ಲ ಅಂತಂದರೆ ರಾಜ್ಯ ಸರ್ಕಾರ ಆಗಿರ್ಬೋದು ಅಥವಾ ಜಿಲ್ಲಾಡಳಿತ ಆಗ್ಬೋದು, ಏನಾಗ್ಬೋದು?
ಯಾರು ಯಾರು ಏನು ಕಡಿವಾಣನೂ ಹಾಕಲ್ಲ, ಗಿಡಿವಾಣನೂ ಹಾಕಲ್ಲ. ಸುಮ್ಮನೆ ಮಾಮೂಲಿ ಇದೊಂದು ಕತೆ ಆಯ್ತದೆ, ಸುಮ್ಮನೆ ಆಯ್ತದೆ ಅಷ್ಟೇ.
ಹಾಂ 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 ಹಾಂ
ಹಾಂ, ಇದು ಇನ್ನೊಂದು ಭಾಗ ಅಷ್ಟೇ, ಮುಗ್ದಾಯ್ತದೆ.
ಹಾಂ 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 ಹಾಂ. ಆಮೇಲೆ
ಏನಿದ್ರಲ್ಲಿ ಎಲ್ಲರೂ ಶಾಮೀಲಾಗೋರು, ನಾವೇನು ಇವರು ಅವರು ಅಂತೇನಿಲ್ಲ, ಎಲ್ಲರೂ ಶಾಮೀಲ.
Okay okay okay.
ಹ್ಞೂ ಹ್ಞೂ.
ಹಂಗಾಗಿ ಇದು ಕಡಿವಾಣ ಹಾಕ್ಬೇಕು ಅಂದರೆ ಒಂದು ಫಸ್ಟ್ ಬರೋದು ಮಾಧ್ಯಮ ಪ್ರಚಾರ ಆಗಬೇಕು. ಪ್ರಚಾರ ಆಗಲಿಲ್ಲ ಅಂತ ಕೇಳಿ.
ಕಡಿವಾಣ ಹಾಕ್ಬೇಕು ಅಂದ್ರೆ ದಂಗೆ ಎದ್ದೇಳ್ಬೇಕಷ್ಟೇ. ಮಾಧ್ಯಮನೂ ಹಾಕಲ್ಲ, ಜನ ದಂಗೆ ಎದ್ರೆ ಸರ್.
ಒಂದು ನಿಮಿಷ ಒಂದು ನಿಮಿಷ ಹಂಗೆ ತಿಳ್ಕೊಂಬಿಡಿ. ನನ್ನ ಬಗ್ಗೆ ರಾಯ್ ಸರ್ ಗೊತ್ತಿದೆ, ಆಯ್ತಾ?
ನೋಡುವ ಹಾಕಿ ಈಗ ನಿಮ್ಮಿಂದನೇ ಶುರುವಾಗಲಿ ಹಾಕಿ.
ಹಾಂ ಹೌದು, ನಾನೇ ಪಾರ್ಕಿಂಗ್ ವಿಚಾರ ನೋಡಿ ನಾನು ಇವತ್ತೇ ಸುದ್ದಿ ಮಾಡಬೇಕು ಅಂತಿದ್ದೆ.
ಹ್ಞೂ.
ತಕ್ಷಣ ಇವತ್ತು ನಾವು ಇಬ್ಬರು ಲೈನಲ್ಲಿ ಇದ್ದೀರಾ.
ಅಲ್ಲಲ್ಲ, ಈಗ ನೀವೇ ನಿಮ್ಮಿಂದನೇ ಶುರುವಾಗಿ ನೀವೇ ಅದಕ್ಕೆ ಇತಿಶ್ರೀ ಆಗ್ಬಿಡ್ತೀನಿ ಅಂದ್ರೆ ಭಾಳ ಸಂತೋಷ.
ಖಂಡಿತ ಖಂಡಿತ ಖಂಡಿತ. ಸರ್ಕಾರಿ ಶಾಲೆಗಳು ಹಾಳಾಗ್ತಾ ಇರೋದು ಒಂದು ಫಸ್ಟು ಅಧಿಕಾರಿಗಳಿಂದ, ಶಿಕ್ಷಣ ಅಧಿಕಾರಿಗಳಿಂದ.
ಹಾಂ, ಭಾಳ ಸಂತೋಷ.
ಇವ್ರನ್ನೆಲ್ಲ ಕಡಿವಾಣ ಹಾಕ್ತೇನೆ ಇವತ್ತು ಇವ್ರನ್ನೆಲ್ಲ ಬಿಟ್ಟಿರೋದು ಬೆಳಗ್ಗೆ ಇವರೇ, ಒಂದು ಜನಪ್ರತಿನಿಧಿಗಳು, ಇನ್ನೊಂದು ಅಧಿಕಾರಿಗಳು.
ಹ್ಞೂ. ಆ ವೈ ನಂಬರ್ ಎಲ್ಲ ಇರ್ಬೇಕು ನನಗೆ. ಅಲ್ಲ ಅಲ್ಲ, ತಡ್ರಿ ತಡ್ರಿ, ಆ ವೈ ನಂಬರ್ ಇರ್ಬೇಕು, ಯಾವುದೋ ಒಂದು ನಂಬರು ನೋಡುವ, ಮೆಸೇಜ್ ಮಾಡ್ತೀನಿ ರೀ. ಹಾಂ
ಹಾಂ ಆಯಿತು, ನಾನು ನಿಮಗೆ ಒಂದು ಮಿಸ್ ಕಾಲ್ ಬರುತ್ತೆ, ಅದ್ರಲ್ಲಿ ಮಾಡಿ ನಾನು ಖಂಡಿತ ಸುದ್ದಿ ಮಾಡ್ತೀನಿ.
ಹಾಂ, ಆ ನಂಬರಿಗೆ.
ರಾಯ್ ಸರೇ, ನಾನು ನಿಮ್ಗೆ ಸಪೋರ್ಟ್ ಇರ್ತೀನಿ, ಅರ್ಥ ಆಯ್ತಾ?
ಸರ್.
ಜೊತೆಗೆ ಎಲ್ಲ ಮಾಧ್ಯಮದವ್ರು ಕೂಡ ಬರ್ತಾರೆ, ನಾನೊಬ್ಬ ಸ್ಟ್ಯಾಂಡ್ ಆದರೆ. Thank you, ನಮಸ್ಕಾರ.
ಹ್ಞೂ, ಆಯಿತು.
ನಮಸ್ಕಾರ.
ಹ್ಞೂ.